ಪ್ರೀವಿಯಸ್ ಬಿಗ್ ಬಾಸಲ್ಲೆಲ್ಲ ಕೂಡ ಒಂದ್ಸಲ ನಮ್ಮ ಪ್ರಥಮ್ ಅವ್ರಿಗೆ ಹುಚ್ಚ ವೆಂಕಟ್ ಹೊಡೆದಿರ್ತಾರೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಸೆಕೆಂಡ್ ಅವ್ರನ್ನ ಆಚೆ ಕಳಿಸ್ತಾರೆ. ಅದೆಲ್ಲ ಬಿಟ್ಟಾಕಿ ಓ ಸೀಸನ್ ನಮ್ಮ ರಜತ್ ಅವ್ರಿಗೆ ಮತ್ತು ನಮ್ಮ ಲಾಯರ್ ಜಗದೀಶ್ ಅವ್ರಿಗೆ ಸ್ವಲ್ಪ ತಳ್ಳಾಡಿದ್ದು, ಅದು ಹೊಡೆದಾಡ್ಕೊಂಡು ಏನೂ ಇಲ್ಲ, ಜಸ್ಟು ಅವ್ನು ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಸ್ವಲ್ಪ ಆ ಕಡೆ ಈ ಕಡೆ ತಳ್ಳಾಡ್ಕೊಂಡಿದ್ದಕ್ಕೆ ಅವ್ರು ಆಚೆ ಕಳಿಸಿದ್ರು. ಸೊ ಇವಾಗ ನಂಗೆ ಅನಿಸ್ತಿದೆ, ಸೊ ರೀಶಾ ಅವರು ಒಬ್ಬ ಹುಡುಗನ ಅಷ್ಟು ಜೋರಾಗಿ ಹೊಡೆದಿದ್ದಾರೆ, ಎವಿಡೆಂಟ್ಲಿ ಕಾಣಿಸ್ತಿದೆ. ಅಂದರೆ ಇವಾಗ ಹುಡುಗಿರು ಒಂದು ರೂಲ್ಸು, ಹುಡುಗರು ಒಂದು ರೂಲ್ಸಾ? ರೀಶಾ ಅವರು ಮೊದಲನೇ ದಿನ ಬಂದಾಗ ಅವ್ರು ಕೊಟ್ಟಂತಹ ಪ್ರತಿಯೊಬ್ಬರು ತಲೆಬುರುಡೆ ಹೊಡಿತಾರೆ, ಅಂದರೆ ಪ್ರತಿಯೊಬ್ಬರದ್ದು ಒಂದು ಫಾಟ್ ಹೊಡಿತಾರೆ. ಸೊ ಅವ್ರು ಕೊಟ್ಟಂತಹ ಒಂದು ಕೆಲವೊಂದು ರೀಸನ್ಸ್ ಕೇಳಿ ಉತ್ತಮ ಆಟಗಾರ್ತಿ ಅನ್ಕೊಂಡಿದ್ದೆ. ಆ್ಯಕ್ಚುಲಿ ತುಂಬಾನೇ ತುಂಬ ತಪ್ಪಿದು. ಸೊ ಬಿಗ್ ಬಾಸ್ ಇದಕ್ಕೆ ಯಾವ ಥರ ಒಂದು ಶಿಕ್ಷೆ ಕೊಡ್ತಾರೆ ಇಲ್ಲ ಅಂತ ಹೇಳಿದ್ರೆ, ಈ ಒಂದು ಶಿಕ್ಷೆ ಕೊಡೋದಕ್ಕೆ ನಾವು ನಾವು ವೀಕೆಂಡ್ವರೆಗೂ ಸುದೀಪ್ ಸರ್ ಬರೋವರೆಗೂ ಕಾಯ್ಬೇಕನ್ನೋದು ಕಾದ್ ನೋಡಬೇಕು. ಆಯ್ತು, ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಈ ವಿಡಿಯೋಗೆ ಒಂದು ಹತ್ತರಿಂದ ಒಂದು ಹದಿನೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ನನ್ನ ಪ್ರೋಮೋ ಡಿಕೋಡ್ ಮಾಡೋದು ಸ್ವಲ್ಪ ತಡ ಆಯಿತು. ಯಾಕಂತ ಹೇಳಿದ್ರೆ ತೃಪ್ತಿಗೆ ಹೋಗಿದೆ, ಬರೋ ಸ್ವಲ್ಪ ತಡ ಆಯಿತು. ಅದಕ್ಕೋಸ್ಕರ ನನಗೆ ಮಧ್ಯಾಹ್ನ ಬಸ್ಸಲ್ಲಿ ನಾನು ಇವತ್ತು ಬೆಳಗ್ಗೆ ಬಿಟ್ಟಂಥ ಒಂದು ಪ್ರೋಮೋ ನೋಡಿದೆ. ರೀಶಾ ಅವರು ಮಾಡ್ತಿದ್ದಂಥ ಕೆಲಸ ನೋಡಿ ಆವಾಗಲಿಂದ ಬರಬೇಕು, ವೀಡಿಯೋ ಮಾಡಬೇಕು ಅನ್ನೋ ಕುತೂಹಲ ತುಂಬ ಇದೆ. ಸೊ ಅವ್ರು ಮಾಡಿರುವಂಥ ಕೆಲಸದ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಆ ಒಂದು ಪ್ರೋಮೋ ನೋಡಿಕೊಂಡು ಅದ್ರ ಬಗ್ಗೆ ಸ್ವಲ್ಪ ಅನಾಲಿಸಿಸ್ ಮಾಡೋಣ ಬನ್ನಿ.
ಬಕೆಟ್ ಕೊಡಲ್ವಾ? ಬಕೆಟ್ ಕೊಡೋದಿಲ್ಲ ಅಂತ ಹೇಳು. ನಾನು ಏನ್ ಮಾಡ್ಬೇಕು ಮಾಡ್ತೀನಿ. ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ದೆವ್ವ ಹೊಡೆದ್ಬಿಟ್ಟಂಗೈತೆ.
ಏನು?
ಅಯ್ಯ
ಹೊರಗ್ಬಿಟ್ಲಾ?
ಹೊಡೆದ್ಬಿಟ್ರು
ಆ?
ಬಟ್ಟೆ ತಂದು ತಮಾಷೆನಾ ನಿನ್ಗೆ?
ಆ,
ಚೀಪ್ ಚೀಪ್ ತಮಾಷೆನ ಮಾಡ್ತಾ ಇರೋದು ಮನೆಯಲ್ಲಿ ನೀನು.
ಆ, ನೀನು
ಅವನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿಷ.
ಏನು?
ಹೊಡೆದ್ರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಲೇಟೆಸ್ಟ್ ಹಾಗೂ.
ನಿಜವಾಗ್ಲೂ ನಂಗೆ ಅನಿಸ್ತಿದೆ. ಸೊ ನಿನ್ನೆ ಮಲ್ಲಮ್ಮ ಹೋಗಬಹುದು, ರಿಷಿ ಯಾಕೆ ಹೋಗಿಲ್ಲ ಅನ್ನೋದು ತುಂಬ ಬೇಜಾರಾಗ್ತಿದೆ ನನಗೆ. ಸೊ ಇವಾಗ ಯಾವುದೋ ಒಂದು ವಿಚಾರಕ್ಕೆ ನಮಗೆ ಎಪಿಸೋಡ್ ಅದು ನೋಡೋದಾದ್ಮೇಲೆ ನಮ್ಗೆ ಅರ್ಥ ಆಗ್ಬೋದು ಆ ಬಕೆಟ್ ವಿಚಾರ ಏನಕ್ಕೆ ಬಂತು ಅಂತ ಹೇಳೋದು. ಸೊ ಇಷ್ಟು ದಿನ ಆ ಬಕೆಟ್ ಬಕೆಟ್ ಅನ್ನೋ ಒಂದು ವರ್ಡಿಂದ ಗಲಾಟೆ ಆಗ್ತಿತ್ತು, ಇವತ್ತು ಬಕೆಟ್ ಅನ್ನೋ ಒಂದು ವಸ್ತುವಿಂದ ಗಲಾಟೆ ಆಗಿದೆ. ಯಾವುದೋ ಒಂದು ವಿಚಾರದಿಂದ ಬಕೆಟ್ಗೆ ಅದು ಅಲ್ಪ ಸ್ವಲ್ಪ ಮಾತಾಗಿದೆ, ಅದು ಸ್ವಲ್ಪ ಫನ್ನಾಗೆ ಜ ಸ್ಟಾರ್ಟ್ ಆಗಿರ್ಬೋದು. ಆ ಫನ್ ಜನರೇಟ್ ಆಗಿರೋದನ್ನು ಸೊ ಗಿಲ್ಲಿ ಅವರು ಹೇಳಿರ್ತಾರೆ. ಸೊ ಗಿಲ್ಲಿ ಅವರು ನೀವು ನಮ್ಮ ಬಕೆಟ್ ಕೊಟ್ಟಿಲ್ಲ ಈಗ ಅಂತ ಹೇಳಿದ್ರೆ ನಾನು ಎತ್ಕೊಂಬಂದು ನಿಮ್ಮ ಬಟ್ಟೆ ಇಲ್ಲಿ ಹಾಕ್ತೀನಿ ಅಂತ. ಸೊ ಅಷ್ಟು ಮಾತ್ರಕ್ಕೆ ಸೊ ಅಷ್ಟು ಮಾತ್ರಕ್ಕೆ ಬೆಡ್ರೂಮಲ್ಲಿ ಹೋಗ್ಬಿಟ್ಟು ಬಟ್ಟೆ ಎತ್ಕೊಂಬಂದು ಇಲ್ಲಿ ಇಕ್ಕಿರೋದಕ್ಕೆ ಇನ್ನೊಬ್ಬರ ಪರ್ಸನಲ್ ಬಟ್ಟೆ ಮುಟ್ಟೋ ತಪ್ಪೆ ಆ್ಯಕ್ಚುಲಿ ಒಪ್ಕೊಳ್ಳೋಣ. ಸೊ ಅದನ್ನು ಎತ್ಕೊಂಬಂದು ಅಲ್ಲಿ ಇದ್ದಾಗ ಅವ್ರು ನೋಡಿ ಅವ್ರು ಕಿರ್ಚಾಡಿದ್ ನೋಡ್ತಾ ಇದ್ರೆ, ಆ ಬೆಡ್ರೂಮ್ಗೆ ಹೋಗ್ಬಿಟ್ಟು ಅವ್ರು ಒಡೆದು ನೋಡ್ಬಿಟ್ರೆ, ಒಡೆದು ನೋಡಿ ತುಂಬಾ ತುಂಬ ಬೇಜಾರಾಗ್ತಿದೆ ಆ್ಯಕ್ಚುಲಿ. ಸೊ ನನಗೆ ಇವಾಗ ಅನಿಸ್ತಿದೆ, ನಿಮ್ಗೆ ಗೊತ್ತಿರ್ಬೋದು, ಪ್ರೀವಿಯಸ್ ಬಿಗ್ ಬಾಸಲ್ಲೆಲ್ಲ ಕೂಡ ಒಂದ್ಸಲ ನಮ್ಮ ಪ್ರಥಮ್ ಅವ್ರಿಗೆ ಹುಚ್ಚ ವೆಂಕಟ್ ಹೊಡೆದಿರ್ತಾರೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಸೆಕೆಂಡ್ ಅವ್ರನ್ನ ಆಚೆ ಕಳಿಸ್ತಾರೆ. ಅದೆಲ್ಲ ಬಿಟ್ಟಾಕಿ ಓ ಸೀಸನ್ನು ನಮ್ಮ ರಜತ್ ಅವ್ರಿಗೆ ಮತ್ತು ನಮ್ಮ ಲಾಯರ್ ಜಗದೀಶ್ ಅವ್ರಿಗೆ ಸ್ವಲ್ಪ ತಳ್ಳಾಡಿದ್ದು, ಅದು ಹೊಡೆದಾಡ್ಕೊಂಡು ಏನೂ ಇಲ್ಲ, ಜಸ್ಟು ಅವ್ನು ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಸ್ವಲ್ಪ ಆ ಕಡೆ ಈ ಕಡೆ ತಳ್ಳಾಡ್ಕೊಂಡಿದ್ದಕ್ಕೆ ಅವ್ರು ಆಚೆ ಕಳಿಸಿದ್ರು. ಸೊ ಇವಾಗ ನಂಗೆ ಅನಿಸ್ತಿದೆ, ಸೊ ರೀಶಾ ಅವರು ಒಬ್ಬ ಹುಡುಗನ ಅಷ್ಟು ಜೋರಾಗಿ ಹೊಡೆದಿದ್ದಾರೆ, ಎವಿಡೆಂಟ್ಲಿ ಕಾಣಿಸ್ತಿದೆ. ಅಂದರೆ ಇವಾಗ ಹುಡುಗಿರು ಒಂದು ರೂಲ್ಸು, ಹುಡುಗರು ಒಂದು ರೂಲ್ಸಾ? ಆ್ಯಕ್ಚುಲಿ ಇದು ಒಂದು ನನ್ನ ಪ್ರಶ್ನೆ ಅಲ್ಲ, ಇಡೀ ಕರ್ನಾಟಕ ಜನತೆಗೆ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಅನ್ನೋರು ಅತ್ಯುತ್ತಮ ಕಲಾಕಾರವರು ಆ್ಯಕ್ಚುಲಿ. ಸೊ ಒಂದು ನ್ಯಾಷನಲ್ ಟಿವಿಯಲ್ಲಿ ಸೊ ಇಡೀ ಪ್ರಪಂಚ ನೋಡುವಾಗ ಅವ್ರನ್ನ ಹತ್ರ ಹೊಡೆದಾಗ ಅವರ ಒಂದು ವ್ಯಕ್ತಿತ್ವ ಆಚೆಗೆ ಹೆಂಗೆ ಕಾಣಿಸ್ಬೋದು?
ಸೊ ಎಪಿಸೋಡ್ ಇರೋ ತೋರಿಸೋದು ನಮಗೆ ಐವತ್ತರಿಂದ ಅರವತ್ತು ನಿಮಿಷ ತೋರಿಸ್ತಾರೆ. ಕೆಲವ್ರು ಇರ್ತಾರೆ ಆಚೆ, ಕೆಲವರು ಪಂಡಿತರೆಲ್ಲ ಇರ್ತಾರೆ. ಸೊ ಗಿಲ್ಲಿ ಏನೆಲ್ಲ ಮಾಡಿದ್ರೆ ರಿಷಾ ಆ ಥರ ಮಾಡಿರಬಹುದು ಅಂತ ಅವ್ರ ಮೇಲೆ ಒಂದು ಕ್ಯಾರೆಕ್ಟರ್ ಅನಾಲಿಸಿಸ್ ಮಾಡಿದ್ರೆ ಕೆಟ್ಟ ಯಾರಿಗೆ ಬರುತ್ತೆ? ಗಿಲ್ಲಿವರೆಗೆ ಬರುತ್ತೆ. ಸೊ ನಮ್ಗನ್ಸಿರೋದು ಸೊ ರಿಷಾ ಅವರು ಪದೇ ಪದೇ ಅಂದ್ರೆ ನೋಡಿ ಇಮಿಡಿಯೇಟ್ಲಾಗಿ ಆ ಬಾತ್ರೂಮ್ ಎಂಟ್ರೆನ್ಸ್ ಡೋರಲ್ಲಿ ಪಟ್ ಅಂತ ಹೊಡೋದು ಎವಿಡೆಂಟ್ಲಿ ಕಾಣಿಸ್ತದೆ. ಅದಾದ್ಮೇಲೆ ನೋಡ್ಕೊಬೋದು ಆ ಬಟ್ಟೆಗಳೆಲ್ಲ ನೀನೇನ್ ಮಾಡೋದು, ನಾನು ನಿನ್ ಬಟ್ಟೆಗಳೆಲ್ಲ ತೆಗೆದಂತ ರೂಮಲ್ಲಿ ಬಂದು ಬೇಕಂತೆಲ್ಲ ವಾಟಲ್ಲಿ ಎತ್ತಿ ಎತ್ತಿ ಬಿಸಾಕ್ತಿದ್ದಾರೆ. ಅಶ್ವಿನ್ ಅವರು ಖುದ್ದಾಗಿ ಹೇಳ್ತಿದ್ದಾರೆ ಅವ್ರು ಮಾಡೋದಂತ ನೀನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ಕೇಳಿಲ್ಲ, ಪದೇ ಪದೇ ಕಿಚ್ಚಾಡ್ತಿದ್ದಾಳೆ. ಸೊ ಅಷ್ಟು ಜನ ಎಲ್ಲನೂ ಖುದ್ದಾಗಿ ನಿಂತ್ಕೊಂಡು ನೋಡ್ತಿರುವಾಗ ರಕ್ಷಿತಾ ಮಾತ್ರ ಡಿಪೆಂಡ್ ಮಾಡ್ಕೊಳಕ್ ಬರ್ತಾಳೆ, ಮುಟ್ಟಬೇಡಿ ಮೈ ಮುಟ್ಬೇಡಿ ಅಂತ. ಆಕ್ಚುಲಿ ತುಂಬಾ ತುಂಬ ತಪ್ಪಿದು. ಸೊ ಬಿಗ್ ಬಾಸ್ ಇದಕ್ಕೆ ಯಾವ ಥರ ಒಂದು ಶಿಕ್ಷೆ ಕೊಡ್ತಾರೆ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಶಿಕ್ಷೆ ಕೊಡೋದಕ್ಕೆ ನಾವು ನಾವು ವೀಕೆಂಡ್ವರೆಗೂ ಸುದೀಪ್ ಸರ್ ಬರೋವರೆಗೂ ಕಾಯ್ಬೇಕನ್ನೋದು ಕಾದು ನೋಡಬೇಕು. ಆಕ್ಚುಲಿ ಇದು ಮಾಡಿದಂತೂ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅನಿಸಿದೆ ನನಗೆ. ಸೊ ನನಗೆ ಹರೀಶ್ ಅವರು ಮೊದಲನೇ ದಿನ ಬಂದಾಗ ಅವ್ರು ಕೊಟ್ಟಂತಹ ಪ್ರತಿಯೊಬ್ಬರು ತಲೆಬುರುಡೆ ಹೊಡಿತಾರೆ, ಅಂದರೆ ಪ್ರತಿಯೊಬ್ಬರದ್ದು ಒಂದು ಫೋಟೋ ಹೊಡಿತಾರೆ. ಸೊ ಅವ್ರು ಕೊಟ್ಟಂತಹ ಒಂದು ಕೆಲವೊಂದು ರೀಸನ್ಸ್ ಕೇಳಿ ಉತ್ತಮ ಆಟಗಾರ್ತಿ ಅನ್ಕೊಂಡಿದ್ದೆ. ಬಟ್ ಇವಾಗ ನೋಡ್ತಿದ್ರೆ ವರಸ್ಟ್ ಆಟಗಾರ್ತಿ ಅವರು. ಚೀಪ್ ಚೀಪು ಕಾಮಿಡಿ ಅವ್ರು ಮಾಡ್ತಿಲ್ಲ, ಚೀಪ್ ಚೀಪಾಗಿ ಬಿಹೇವ್ ಮಾಡ್ತಾರೆ ದೇವ್ರು ಆ್ಯಕ್ಚುಲಿ, ಅದನ್ನು ತಿಳ್ಕೊಬೇಕು. ಸೊ ಇಡೀ ಕರ್ನಾಟಕಕ್ಕೆ ಈ ಥರ ಒಂದು ಅನಿಸಿಕೆ ಇದೆ. ಯಾಕಂತ ಹೇಳಿದ್ರೆ ಪ್ರೀವಿಯಸ್ ಸೀಸನ್ಸು ಅವರೆಲ್ಲ ಆ ಥರ ಹೊಡೆದಾಗ ಆ ಥರ ಒಂದು ಕೈ ಕೈ ಮಿಲಾಯಿಸ್ಕೊಂಡಾಗ ಇಮಿಡಿಯೇಟಾಗಿ ಆಚೆ ಕಳಿಸಿದ್ದಾರೆ. ಬಟ್ ಇಷ್ಟು ದೊಡ್ಡ ಒಂದು ಘಟನೆ ನಡೆದಿದೆ, ಅದು ಚಿಕ್ಕದೇನೋ ಅನ್ಕೊಬೋದು ನಿಮಗೆ, ಬಟ್ ನಮ್ಮ ಎಲ್ಲರ ಕಣ್ಣಿಗೆ ದೊಡ್ಡದಾಗೆ ಕಾಣಿಸಿದೆ. ಅವ್ನ ಯಾಕೆ ಆಚೆ ಕಳಿಸಿಲ್ಲ ಅನ್ನೋದು ಗೊತ್ತಿಲ್ಲ. ಸೊ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಇದು ಸೊಲ್ಯೂಷನ್ ಏನು ಕೊಟ್ಟಿರ್ತಾರೆ ಅಂತ. ಬಟ್ ಯಾನೇ ಯಾರೇ ಆಗಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಂತೂ ತಪ್ಪು. ಅದರಲ್ಲಿ ಒಬ್ಬ ಹುಡುಗ ಮಾಡಿದ್ರು ತಪ್ಪೆ, ಹುಡುಗಿ ಮಾಡಿದ್ರು ತಪ್ಪೆ, ಹುಡುಗಿ ಮಾಡಿದ್ರು ತಪ್ಪೆ. ಸೊ ಹುಡುಗ ಮಾಡಿದ್ರೆ ಕಣ್ಣಿಗೆ ಸುಣ್ಣ ಹಾಕೋದು, ಹುಡುಗಿ ಮಾಡಿದ್ರೆ ಕಣ್ಣಿಗೆ ಬೆಣ್ಣೆ ಹಾಕೋದು, ಈ ಎಲ್ಲ ಅವೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ಜನಗಳಿಗೆ ಬಿಗ್ ಬಾಸ್ ಮೇಲೆ ಇರೋ ಒಪಿನಿಯನ್ ಹೋಗ್ಬಿಡುತ್ತೆ. ಸೊ ಅದೇ ರೀತಿ ಇವತ್ತು ಸಾಯಂಕಾಲ ಅದೇ ಹರೀಶ್ ಅವ್ರಿಗೆ ಸಂಬಂಧಪಟ್ಟಾಗ ಇನ್ನೊಂದು ಕೂಡ ಪ್ರೋಮೋ ಕೂಡ ಬಿಟ್ಟಿದ್ರೆ ಅದ್ರ ಬಗ್ಗೆ ಮಾತಾಡೋಣ. ಸೊ ಬೆಳಗ್ಗೆ ಬಿಟ್ಟಂಥ ಪ್ರೋಮೋದಲ್ಲಿ ಎಷ್ಟು ಕಿಚ್ಚಾಡ್ಕೊಂಡು ಆ ಒಂದು ಇದರಲ್ಲಿ ಬಿಹೇವ್ ಮಾಡ್ತಾಯಿದ್ರು, ಹೇಳ್ಕೊಳಕ್ಕಾಗಲ್ಲ ವರ್ಡ್ಸ್, ಆ ಥರ ಬಿಹೇವ್ ಮಾಡ್ತಿದ್ರು. ಈ ಒಂದು ಒಂದು ಆಕ್ಚುಲಿ ಇಡೀ ಮನೆಯೇ ಇವಾಗ ನಾಮಿನೇಷನ್ಸ್ ಆಗಿದೆ. ಸುದೀಪ್ ಸರ್ ಖುದ್ದಾಗಿ ಎಲ್ಲರೂ ನಾಮಿನೇಟ್ ಮಾಡಿದ್ದಾರೆ ಮಖಕ್ಕೆ ಮಸಿ ಬಳಿಯುವ ಒಂದು ಟಾಸ್ಕಲ್ಲಿ. ಸೊ ಅವರು ಹೇಳ್ದಂತಹ ಕೆಲವೊಂದು ವಿಚಾರಗಳು ಬನ್ನಿ ನೋಡೋಣ.
ಮನೆಯಲ್ಲಿ ನೆಮ್ಮದಿ ಅನ್ನೋದು ಹಾಳಾಗ್ತಿರೋದು ರಿಷಾಯಿಂದ. ನನ್ನ ಮಕೋಡ ಕಳಚಿ ಅಲ್ವೋ ಗೊತ್ತಿಲ್ಲ, ನಿನ್ ಮಕೋಡ ಕಳಚಿ ಆಲ್ರೆಡಿ ಬಿದ್ದು ಒದ್ದಾಡಿ ಕೊಚ್ಕೊಂಡು ಹೋಗ್ಬಿಟ್ಟದ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ಇದಂತೂ ಕರೆಕ್ಟ್.
ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಬ್ಬರನ್ನ ಹೋಗಲೆ ಅದು ಇದು ಅಂತ.
ನಾನ್ ಮಾತಾಡೋದೇ ಹಿಂಗೆ, ಹೊರಗಡೆ ಹೇಗಿದ್ದೀನಿ ನಾನು ಒಳಗಡೆನೂ ಹಾಗೆ ಇದ್ದೀನಿ.
ನಾವು ಮನೇಲಿ
ನಾನು ಮನೇಲಿ ಹೆಂಗೆಂಗೋ ಇರ್ತೀನಿ, ಇಬ್ರು ಮೆಂಟ್ಲು.
ಕರೆಕ್ಟ್, ಸೂಪರ್.
ನಾನು ಮನೇಲಿ ಮನೇಲಿ ಇರೋ ತರ ನಾನು ಇಲ್ಲಿ ಇದ್ಬಿಟ್ರೆ ಯಾರು ಇರಲ್ಲ ನನ್ನ ಜೊತೆ.
ಇದು
ನಾನು ಮನೇಲಿ ಹಿಂಗೆ ಇದ್ದೆ, ಶರ್ಟ್ ಬಿಚ್ಕೊಂಡಿದ್ದೆ, ಪ್ಯಾಂಟ್ ಬಿಚ್ಕೊಂಡಿದ್ದೆ ಅಂತ ಮನೇಲಿ ಇದ್ರೆ ಚಪ್ಪಲಿ ತಗೊಂಡ್ ಹೊಡೆದು ಆಚೆ ಕಳಿಸ್ತಾರೆ.
ಖಡಕ್ ಖಡಕ್ ಉತ್ತರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು.
ಅಂದರೆ ಇವರು ರಿಷಬ್ ಹೇಳ್ತಿದ್ದಾರೆ, ನಾನು ಆಚೆ ಹೆಂಗಿದ್ರೆ ಮುಖವಾಡ ಹಾಕೊಂಡು ಬದುಕ್ತಿಲ್ಲ, ಒಳಗಡೆ ಹೆಂಗೆ ಇದ್ದೀನಿ ಅಂತ. ಸರಿ, ಪ್ರತಿಯೊಬ್ಬರಿಗೂ ಆಚೆ ಅವ್ರದ್ದಾದ ಒಂದು ವ್ಯಕ್ತಿತ್ವ, ಅವ್ರದ್ದೇ ಆದಂಥ ಒಂದು ಕೋಪ, ಅಗ್ರೆಸಿವ್ ಪ್ರತಿಯೊಂದು ಆಚೆ ಇರುತ್ತೆ. ಯಾಕಂತ ಹೇಳಿದ್ರೆ ಫ್ರೀಡಮ್ ಆಗಿ ಇರ್ತೀವಿ. ಸೊ ಒಂದು ಒಂದು ನ್ಯಾಷನಲ್ ಮೀಡಿಯಾ ಅಂತ ಹೋದಾಗ, ಒಳಗಡೆ ಒಂದು ಬಿಗ್ ಬಾಸ್ ಅಂತ ಒಂದು ಸ್ಪರ್ಧೆಗೆ ಹೋದಾಗ ನಾವು ಯಾವ ಥರ ಬಿಹೇವ್ ಮಾಡಬೇಕು ಆ ಥರ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಸೊ ಆಚೆಗಡೆ ಸುದಿ ಅವರು, ಕಾಕ್ರೋಚ್ ಸುಧಿ ಅವರು ಎಷ್ಟು ತರಲೆ ಇರ್ತಾರೆ, ಮನೇಲಿ ಅದೇ ಥರ ಇರ್ತಾರೆ. ಸೊ ಈ ರಿಯಾಲಿಟಿ ಆಚೆಗಡೆ ಹೆಂಗಿದ್ದೀವೋ ಆಚೆ ಒಳಗಡೆ ಕೂಡ ಹಂಗೆ ಇರ್ತೀವಿ ಅಂತ ಹೇಳೋದು ತುಂಬ ಅದು ನಾಟಕೀಯ ಅನಿಸುತ್ತೆ. ಸೊ ಆ ಥರ ಯಾರೋ ನೂರಕ್ಕೊಬ್ರು ಇರ್ತಾರೆ, ಅದು ನಮ್ಮ ಗಿಲ್ಲಿ ಅಂತವರು. ಸೊ ಆಚೆಗಡೆ ಹೆಂಗಿದ್ರೆ ಒಳಗಡೆ ಕೂಡ ಹಂಗೆ ಇದ್ದಾರೆ. ಸೊ ಅಭಿಯವ್ರು ಒಂದು ಮಾತು ಹೇಳ್ತಾರೆ, ಮನೆ ವಾತಾವರಣ ಎಲ್ಲೂ ರಿಷೆಯಿಂದ ಕೆಡ್ತಿದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಅದರ ಒಂದು ವ್ಯಾಲಿಡ್ ಪಾಯಿಂಟ್ ಇರಲ್ಲ.
ಏನೋ ಬೇಕಂತ ಕಿರ್ಚಬೇಕು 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 ಆ ಒಂದು ಕಾನ್ಸೆಪ್ಟಿಂದ ಕಿರ್ಚ್ತಾ ಇದ್ರೆ ಬಿಟ್ಟರೆ ಅದ್ರ ಮಧ್ಯೆ ಇನ್ನೇನೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಲಾಸ್ಟ್ ವೀಕ್ದು ತುಂಬಾ ಎಕ್ಸಾಂಪಲ್ಸ್ ಇದೆ, ಅದನ್ನು ಪದೇ ಪದೇ ಮಾತಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಈ ಥರ ಒಂದು ವರ್ಸ್ಟ್ ಬಿಹೇವಿಯರ್ ನಾನು ನಿಜವಾಗ್ಲೂ ಈ ಒಂದು ಸೀಸನಲ್ಲಿ ಯಾರ್ದು ನೋಡಿಲ್ಲ. ಸೊ ನಮ್ಮ ರಘು ಅವರು ಖಡಕಾಗಿ ಉತ್ತರ ಕೊಟ್ಟಿದ್ದಾರೆ. ಅವ್ರು ನಿಜವಾಗ್ಲೂ ಮಾತಾಡಿದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜನೇ. ಸೊ ನನಗೆ ಅನ್ಸೋದೇನು ಅಂತ ಹೇಳಿದ್ರೆ, ಅವ್ರು ಮಾಡೋ ಒಂದು ಕೆಲಸಕ್ಕೆ, ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋ ಕೆಲಸಕ್ಕೆ ಇವತ್ತರ ಉತ್ತರ ಸಿಗುತ್ತಾ ಇಲ್ಲ ಅಂತ ಹೇಳಿದ್ರೆ ವೀಕೆಂಡ್ವರೆಗೂ ಸುದೀಪ್ ಸರ್ ಬರೋರು ಕಾಯಬೇಕಾ? ಸೊ ಅವ್ರು ಆಚೆಗೆ ಹೋಗ್ಬೇಕಾ ಬೇಡವಾ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನಗಂತೂ ಬಲೆ ಬೇಜಾರಾಯಿತು. ಸೊ ಈ ಒಂದು ನಾನು ಖುದ್ದಾಗಿ ಈ ಪ್ರೋಮೋ ನೋಡೋದ್ರಿಂದ ಜನಗಳ ಹತ್ರ ಹಂಚ್ಕೊಬೇಕು ಹಂಚ್ಕೊಬೇಕು ಅಂತ ಇರ್ತಾ ಇದೆ. ಸೊ ಒಂದು ನನ್ನ ಒಪಿನಿಯನ್ ಹೇಳಿದ್ದೀನಿ. ಯಾಕಂತ ಹೇಳಿದ್ರೆ ಪ್ರೀವಿಯಸ್ ಸೀಸನ್ಸಲ್ಲಿ ಆ ಥರ ಆಗಿರೋ ಆಚೆ ಕಳಿಸಿದ್ದೆ, ಇವ್ರನ್ನ ಆಚೆ ಕಳಿಸ್ತಾರ ಇಲ್ವಾ? ಸೊ ಅವ್ರು ಮಾಡಿದ್ದು ಸರಿ ತಪ್ಪ? ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಇವತ್ತಿನ ವಿಡಿಯೋ. ಸೊ ನಾಳೆಯಿಂದ ವಿಡಿಯೋ ತಡ ಆಗಲ್ಲ. ಅವ ಪ್ರೋಮೋ ಔಟ್ ಆಗಿದ ತಕ್ಷಣ ಸೊ ಡಿಕೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾರೆ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವಿಡಿಯೋಗೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.